ಮ್ಯಾಮ್ ಈ ಕೇಸಿಗೆ ಸಂಬಂಧಪಟ್ಟಂತೆ ಎಷ್ಟು ಎಫ್ಐಆರ್ ಆಗಿದೆ ಜೊತೆಗೆ ಏನಲ್ಲ ಕಂಡುಬಿಡ್ತೀವಿ ಮೂರು ಎಫ್ಐಆರ್ ಈಗ ಕಂಪ್ಲೇಂಟ್ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಡಿಐಜಿ ಸೋಮಶೇಖರ್ ಅವರು ಈಗ ಮೂರು ಎಫ್ಐ ಆರ್ ಗಳನ್ನು ದಾಖಲು ಮಾಡ್ತಾ ಇದ್ದಾರೆ ಒಂದು ಎರಡು ಎಫ್ ಐ ಆರ್ ಟು ಕನ್ನಡದಲ್ಲಿ ಬೇಕಲ್ಲ ಒಂದು ಎಫ್ ಐ ಆರ್ ನಲ್ಲಿ ಅದು ಮೊಬೈಲ್ ಫೋನ್ ಬಳಕೆ ಬಗ್ಗೆ ಒಂದು ಎಫ್ ಐ ಆರ್ ಆಗ್ತಾ ಇದೆ ಮತ್ತೆ ಸಿಗರೇಟ್ ಅಂಡ್ ಅದರ್ ಐಟಮ್ಸ್ ಯಾವ್ದು ಒಳಗೆ ಬಂದಿದೆ ಅಂತ ಒಳಗೆ ಅದರ ಬಗ್ಗೆ ಒಂದು ಎಫ್ಐ ಆರ್ ಆಗ್ತಾ ಇದೆ ಮತ್ತೆ ಪ್ರಿಸನ್ ಇದು ಓಪನ್ ಮಾಡಿ ಸಾಗಿಸಿದ್ದಕ್ಕೆ ಮೂರನೇ ಎಫ್ ಐ ಆರ್ ದಾಖಲಾಗ್ತಾ ಇದೆ ಇದೆ ಒಂದ್ ಎಫ್ ಐಆರ್ ಇಸ್ ಲಾರ್ಜ್ ವಿಲ್ ಗೆಟ್ ಇನ್ಲೂ ಪ್ರಿಸ್ ಮತ್ತು ಯಾರ್ಯಾರು ಅವ್ರು ಬಳಕೆ ಮಾಡಿದ್ದಾರೆ ಅವರ ಹೆಸರು ಮೇಲ್ನೋಟಕ್ಕೆ ಅದಕ್ಕೋಸ್ಕರ ಮತ್ತೆ ಒಂದು ಸೀನಿಯರ್ ಐ ಪಿ ಎಸ್ ಅಧಿಕಾರಿಗಳಿಂದ ಒಂದು ತನಿಖೆ ಆಗತ್ತೆ ಅದಾದ ನಂತರ ಎಲ್ಲ ಮಾಹಿತಿಗಳನ್ನು ಬರುತ್ತೆ ಆವಾಗ ನಿಮಗೆ ಮಾಡ್ತಾರೆ ಅದರ ಬಗ್ಗೆ ಇಲ್ಲ ಅದರ ಬಗ್ಗೆ ಮಾಹಿತಿ ಇಲ್ಲ ಈ ರೀತಿ ಘಟನೆಗಳೇ ಆಗ್ಬೇಕಾ ನೀವು ಎಚ್ಚೆತ್ಕೊಳ್ಳೋದಕ್ಕೆ ಮಾಡ್ತಾ ಇದ್ವಿ ಮಾಡಬೇಕಾಗತ್ತೆ ಪ್ರತಿಯೊಂದು ಶೀಪ್ ಇರುವಾಗ ನಾವು ಪ್ರತಿಯೊಂದು ಮೇಲೆ ನಿಗಾ ಮಾಡಲಿಕ್ಕೆ ಕಷ್ಟ ಆಗತ್ತೆ ಅದಕ್ಕೋಸ್ಕರ ನಾವು ಸಿ ಸಿ ಟಿವಿಗಳು ಜಾಸ್ತಿ ಮಾಡಬೇಕಂತ ಇದ್ದೀವಿ ಅದಲ್ಲದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆನು ಜಾಸ್ತಿ ತಗೋಬೇಕಂತ ಒಂದು ಮಾಹಿತಿ ಅದರಿಂದ ನಾವು ಪರ್ಚೇಸ್ ಮಾಡಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಟೆಕ್ನಾಲಜಿಕಲ್ ಇದು ಇದ್ರೆ ನಮಗೆ ಅದು ನನಗೆ ಗೊತ್ತಿಲ್ಲ ಅದು ತನಿಖೆ ಆದ್ಮೇಲೆ ಗೊತ್ತಾಗತ್ತೆ ಡೀಟೇಲ್ ತನಿಖೆ ಬೇಕಾಗತ್ತೆ ಅದಕ್ಕೋಸ್ಕರನೇ ಪೊಲೀಸ್ ತನಿಖೆ ಆಗಬೇಕು ಅಂತ ಈಗ ಫೋಟೋನಲ್ಲಿ ಬಂದಿದ್ದು ನಮ್ ಮೇಲ್ನೋಟಕ್ಕೆ ಕಾಣಿಸಿತ್ತು ಇಪ್ಪತ್ತೆರಡನೇ ತಾರೀಕು ಆಗಿದೆ ಅಂತ ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಆಗಿದೆ ಅಂತ

ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಲ್ಲಿ ಒಳ್ಳೆಯ ಅಧಿಕಾರಿಗಳು ಇರ್ತಾರೆ ಕೆಲವು ಅಧಿಕಾರಿಗಳು ತಪ್ಪು ಮಾಡೋರು ಇರ್ತಾರೆ ತಪ್ಪು ಮಾಡುವ ಅಧಿಕಾರಿಗಳನ್ನು ಸರಿ ಮಾಡುವ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತಾ ವಿ ಆರ್ ಡಿಸ್ಕಸಿಂಗ್ ಅಬೌಟ್ ದಟ್ ಮುಂದಿನ ಅದು ಆ ತರ ಯೋಚನೆ ಬಂದ ನಂತರ ಮಾತಾಡ್ತೀವಿ ಅಂತ ಹೇಳ್ತಾರೆ ಹಿಂದೆ ಕೂಡ ಬಹುತೇಕ ಪ್ರಕರಣಗಳು ಇದೇ ರೀತಿಯಾಗಿ ಕೇಕ್ ಕಟ್ ಈ ತರ ಆಗಿರುವಾಗೆಲ್ಲ ನಾವು ಆಕ್ಷನ್ ತಗೊಳ್ತಾ ಇದ್ದೀವಿ ಖಂಡಿತ ಇದೆ ಒಂದು ಮಾಹಿತಿ ಇರುವಾಗೆಲ್ಲ ನಾವು ಆಕ್ಷನ್ ಡೆಫಿನೆಟ್ಲಿ ತಗೊಳ್ತೀವಿ ಅದರಲ್ಲಿ ಎರಡು ಮಾತುಗಳಿಲ್ಲ ಇದರಲ್ಲಿ ನಾವು ಕಮಿಟೆಡ್ ಟು ಎನ್ಫೋರ್ಸ್ ದಿ ರೂಲ್ಸ್ ಆಫ್ ದ ಪ್ರಿಸನ್ ಸರ್ಕಾರನೂ ಇದನ್ನು ತುಂಬಾ ಗಂಭೀರವಾಗಿ ತಗೊಂಡಿದೆ ಆಕ್ಷನ್ ಸೀರಿಯಸ್ ಆಕ್ಷನ್ ಖಂಡಿತವಾಗಿ ಆಗತ್ತೆ ಇನ್ನು ಮುಂದೆ ಇನ್ನು ಮುಂದೆ ತಡೆ ಮಾಡ್ಲಿಕ್ಕೂ ಸ್ಟ್ರಾಂಗ್ ಆಕ್ಷನ್ ತಗೊಳ್ಳುತ್ತೆ ಅಂತ ನಿಮ್ಮ ಮುಂದೆ ಹೇಳ್ತಾ ಇದೀನಿ. ರಾಜ್ಯ ಕೈದಿಗಳನ್ನು ರಾಜ್ಯ ಒಂದು ಪದಪನಗ್ರಹಾರನಲ್ಲಿ ಕನ್ವಿಕ್ ಬ್ಲಾಕ್ ಸೆಪರೇಟ್ ಅಂಡರ್ ಟ್ರಯಲ್ ಬ್ಲಾಕ್ ಸೆಪರೇಟ್ ಅಂತ ಮಾಡಿ ಮಾಡಬೇಕು ಅಂತ ಪ್ರಪೋಸಲ್ ಆಲ್ರೆಡಿ ಕಳಿಸಿದ್ದೀವಿ. ಸರ್ಕಾರ ಗಮನದಲ್ಲಿದೆ. ಕೂಡಲೇ ಅದರ ಬಗ್ಗೆ ಆದೇಶ ಆಗುತ್ತೆ ಅಂತ ನಾನು ನಿರೀಕ್ಷೆ ಮಾಡಿದ್ದೀವಿ. ಅದು ಬಂದರೆ ನಮಗೆ ಇನ್ನು ಎಕ್ಸಲೆನ್ಸ್ ಆ ಸೆಗ್ರಿಗೇಷನ್ ಆಫ್ ಪ್ರಿಸ್ನೆಸ್ ಆಗಿರುವಾಗ ಇದು ತಣಗಟ್ಟುವರಲ್ಲಿ ಒಳ್ಳೆಯ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದ್ದೀವಿ